ಆ ಜಿಲ್ಲಾಸ್ಪತ್ರೆಗೆ ನಿತ್ಯ ನೂರಾರು ಜನ ರೋಗಿಗಳು ಚಿಕಿತ್ಸೆಗೆ ಬರ್ತಾರೆ. ಆಸ್ಪತ್ರೆಗೆ ಬರುವ ರೋಗಿಗಳಿಗೆ ಸಕಾಲಕ್ಕೆ ಚಿಕಿತ್ಸೆ ಸಿಗಬೇಕು. ಆದ್ರೆ ಜಿಲ್ಲಾಸ್ಪತ್ರೆಯಲ್ಲಿ ರೋಗಿಗಳಿಗೆ ಚೀಟಿ ಪಡೆಯೋದೇ ಹರಸಾಹಸವಾಗಿದೆ. ಜನಜಂಗುಳಿ, ನೂಕುನುಗ್ಗಲು, ಯಾವಾಗಪ್ಪ ನಮ್ಮ ಸರದಿಯನ್ನೋ ದುಸ್ಥಿತಿ. Yadgir ಜಿಲ್ಲಾಸ್ಪತ್ರೆಗೆ ಅನಾರೋಗ್ಯ ಅಂತ ಬಂದ್ರೂ ಚಿಕಿತ್ಸೆ ಪಡೆಯಲು ರಶೀದಿ ಪಡೆಯುವಷ್ಟರಲ್ಲೇ ಸುಸ್ತಾಗಿ ಹೋಗ್ತಿದ್ದಾರೆ. ಹೌದು, Yadgir ಜಿಲ್ಲಾಸ್ಪತ್ರೆಗೆ ನಿತ್ಯ ನೂರಾರು ರೋಗಿಗಳು ಬರ್ತಾರೆ. ಆದರೆ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಒಪಿಡಿ ಟಿಕೆಟ್ ಕೊಡೋದಕ್ಕಿರೋದು ಮಾತ್ರ ಬರೀ ಎರಡು ಕೌಂಟರ್. ಕೌಂಟರ್ಗಳು ಯಾವಾಗಲೂ ಫುಲ್ ರಶ್ ಆಗಿರ್ತವೆ. ಒಂದೇ ಸಲಕ್ಕೆ ಇನ್ನೂರು ಜನ ಕ್ಯೂ ನಿಂತಿರ್ತಾರಂತೆ. ಆದ್ರೆ ಇಲ್ಲಿನ ಸರ್ವರ್ ಸಮಸ್ಯೆಗೆ ಒಬ್ಬರಿಗೆ ಚೀಟಿ ಕೊಡೋದಕ್ಕೆ ಹತ್ತರಿಂದ ಹದಿನೈದು ನಿಮಿಷ ಬೇಕು. ಒಬ್ಬ ರೋಗಿ ವೈದ್ಯರ ಬಳಿ ಹೋಗ್ಬೇಕಂದ್ರೆ ಎರಡರಿಂದ ಮೂರು ಗಂಟೆ ಕ್ಯೂನಲ್ಲಿ ನಿಲ್ಲೋದು ಅನಿವಾರ್ಯ ಆಗ್ಬಿಟ್ಟಿದೆ.
ಒ ಪಿ ಡಿ ಪ್ರಾಬ್ಲಮ್ ಇದೆ, ಇಲ್ಲಿ ಕೌಂಟರ್ಗಳು ಜಾಸ್ತಿ ಮಾಡಿಲ್ಲ. ಇದನ್ನು ಇಲ್ಲಿನ ವೈದ್ಯಾಧಿಕಾರಿಗಳು ಕೇಳಿದ್ರೆ ಯಾರೂ ಇದನ್ನು ನಿರ್ಲಕ್ಷ್ಯ ಮಾಡ್ತಾರೆ. ಕೇಳಿದ್ರೆ ಯಾರು ಇಷ್ಟೇ ಇರೋದು ಕೌಂಟ್ರ್ ಅಂತ ಹೇಳ್ತಾರೆ. ಒ ಪಿ ಡಿಗೋಸ್ಕರ ಒಂದಿನ ಬಂದು ಇಲ್ಲಿ ಕಾಯೋದಕ್ಕಿಂತ ಒ ಪಿ ಡಿ ಕೌಂಟ್ರ್ ಜಾಸ್ತಿ ಮಾಡಿದ್ರೆ ಆಯ್ತಲ್ಲ ಇವ್ರ ಕೆಲಸ.
ಜಿಲ್ಲಾಸ್ಪತ್ರೆಯಲ್ಲಿ ಆರು ಮಂದಿ ಮಾತ್ರ ಡಾಟಾ ಆಪರೇಟರ್ಗಳಿದ್ದಾರೆ. ಇವರು ಮೂರು ಪಾಳಿಯಲ್ಲಿ ತಲಾ ಇಬ್ಬರಂತೆ ಕೆಲಸ ಮಾಡ್ತಿದ್ದಾರೆ. ಇದೇ ಕಾರಣಕ್ಕೆ ಎರಡು ಕೌಂಟರ್ ಅಷ್ಟೇ ತೆರೆಯಲಾಗಿದೆ. ಹೆಚ್ಚಿನ ಕೌಂಟರ್ ತೆರೆಯಬೇಕು ಅಂದ್ರೆ ಮೆಡಿಕಲ್ ಸ್ಟಾಫ್ ಬಳಸಿಕೊಳ್ಬೇಕು ಅಂತಾರೆ ಜಿಲ್ಲಾ surgeon.
So to run the counters also ನಮಗೆ ಸ್ಟಾಫ್ ಬೇಕು. ಸ್ಟಾಫ್ ಬೇಕಾದರೆ ಮೆಡಿಕಲ್ ಕಾಲೇಜ್ ಸ್ಟಾಫ್ ಸಹ ಬಂದರು ನಾವು ಕೌಂಟರ್ಸ್ನ ಜಾಸ್ತಿ ಮಾಡಿ ಈ ಪ್ರಾಬ್ಲಮ್ನ ನಾವು ಸಾಲ್ವ್ ಮಾಡ್ಬೋದು. ಇದೇ ಥರ ಇನ್ನೂ ಪೇಷಂಟ್ ಇನ್ಪುಟ್ ಜಾಸ್ತಿ ಆದರೆ will increase it to three to four counters, but provided ನಮಗೆ ಸ್ಟಾಫ್ ಸಿಗಬೇಕು. ಸ್ಟಾಫ್ ಕೊರತೆಯಿಂದ ಇದು ಸ್ವಲ್ಪ ಪ್ರಾಬ್ಲಮ್ ಇದೆ.
ಹೇಗೋ ಕಷ್ಟಪಟ್ಟು ರಶೀದಿ ಪಡೆದ್ರೂ ರೋಗಿಗಳಿಗೆ ವೈದ್ಯರ ನಿರ್ಲಕ್ಷ್ಯದ ಕಾಟ ಬೇರೆ. ಮಧ್ಯಾಹ್ನ ಹತ್ತಿರ ಆಗ್ತಿದ್ದಂತೆ ಊಟಕ್ಕೆ ಹೋದ ಡಾಕ್ಟರ್ ಬೇಗ ವಾಪಸ್ ಬರೋದಿಲ್ಲ ಅನ್ನೋ ಆರೋಪವಿದೆ. ಏನೇ ಹೇಳಿ ಜಿಲ್ಲಾಸ್ಪತ್ರೆಯಲ್ಲಿ ರೋಗಿಗಳ ಪರದಾಟಕ್ಕೆ ಅಧಿಕಾರಿಗಳು ಇತಿಶ್ರೀ ಹಾಡಬೇಕಿದೆ. Amin Hosur, T V nine, Yadgir.